Congress ಸರ್ಕಾರದ ಕಡೆಯಿಂದ ನಮ್ಮ ರಾಜ್ಯದಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಬಿಡುಗಡೆಗೊಳಿಸಲಾಯಿತು. ಆ 5 ಗ್ಯಾರಂಟಿ ಯೋಜನೆಗಳು ಯಶಸ್ವಿ ಆಗಿದೆ ಅಂತ ರಾಜ್ಯಪಾಲರಾದಂತಹ Thawarchand Gehlot ರವರು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಕೊಟ್ಟಂತಹ 5 ಗ್ಯಾರಂಟಿಗಳು ಯಶಸ್ವಿಯಾಗಿದೆ. ಇನ್ನು ಶಕ್ತಿ ಯೋಜನೆಯಲ್ಲಿ ಎಷ್ಟು ಜನ ಓಡಾಡಿದ್ರು, ಗೃಹ ಜ್ಯೋತಿಯಲ್ಲಿ ಎಷ್ಟು ಖರ್ಚಾಯ್ತು, ಹೀಗೆ ಬೇರೆ ಬೇರೆ ಅನ್ನಭಾಗ್ಯದಲ್ಲಿ ಎಷ್ಟು ಖರ್ಚಾಯ್ತು, ಈ ರೀತಿ ಎಲ್ಲ ಲಿಸ್ಟ್ಗಳನ್ನ ಹೊರಗಡೆ ತಂದಿಟ್ಟು ಜನರ ಮುಂದೆ ನೋಡ್ರಪ್ಪ ಎಷ್ಟೆಷ್ಟು ಖರ್ಚು ಮಾಡಿದೀವಿ ನಿಮ್ಗೋಸ್ಕರ, ನೀವು ಪಂಚ ಗ್ಯಾರಂಟಿಗಳನ್ನ ಯಶಸ್ವಿ ಮಾಡಕ್ ಆಗಲ್ಲ ಅಂತ ಇದ್ರಲ್ವಾ, ಬಟ್ ಆಗಿದೆ ನೋಡಿ ಅಂತ ಜನರ ಮುಂದೆ ಒಂದು ಲಿಸ್ಟ್ ಅನ್ನ ಇಟ್ಟಿದ್ದಾರೆ. ಎಷ್ಟೆಷ್ಟು ಖರ್ಚಾಗಿದೆ, ಎಷ್ಟೆಷ್ಟು ಜನ ಫಲಾನುಭವಿಗಳು ಅದನ್ನ ಆ ಯೋಜನೆಗಳ ಉಪಯೋಗವನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನೋದರ ವಿವರವನ್ನ ಸಾರ್ವಜನಿಕರ ಮುಂದಿಟ್ಟಿದ್ದಾರೆ ಗೆಹ್ಲೋಟ್ ರವರು. ಬನ್ನಿ ಹಾಗಾದ್ರೆ ಎಷ್ಟು ಅಂಕಿಅಂಶಗಳಿವೆ ಅದರಲ್ಲಿ ಅನ್ನೋದನ್ನ ನೋಡೋಣ.
ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿಂದು 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಲಾಯಿತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದ DK Shivakumar, CM Siddaramaiah ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಧ್ವಜಾರೋಹಣದ ಬಳಿಕ ಮಾತನಾಡಿದ ಡಿಸಿಎಂ ಡಿಕೆಶಿ, ಮೊದಲ ಬಾರಿಗೆ ಎಐಸಿಸಿ ಅಧ್ಯಕ್ಷರು ಬೆಂಗಳೂರಿನ ಕಚೇರಿಗೆ ಬಂದು ಧ್ವಜಾರೋಹಣ ನೆರವೇರಿಸಿದ್ದಾರೆ. ಇದು ಸಂತಸದ ವಿಚಾರ. ಅಲ್ಲದೆ ಇದೊಂದು ಇತಿಹಾಸ. ರಾಷ್ಟ್ರೀಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. congress ಅಧಿಕಾರಕ್ಕೆ ಬಂದರೆ ಅದು ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬಂದಂತೆ. ಸಂವಿಧಾನವನ್ನ ಸ್ವೀಕಾರ ಮಾಡಿದ ಪವಿತ್ರವಾದ ದಿನವಿದು. ಸಂವಿಧಾನ ಉಳಿದ್ರೆ ಭಾರತ ಉಳಿಸಿದಂತೆ. ಅದಕ್ಕಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ನಾವೆಲ್ಲ ಕೆಲಸ ಮಾಡೋಣ ಎಂದು ಕರೆ ನೀಡಿದರು. congress ಶಕ್ತಿ ಈ ದೇಶದ ಶಕ್ತಿ, congress ಇತಿಹಾಸ ಈ ದೇಶದ ಇತಿಹಾಸ. ಇದನ್ನ ಯಾರೂ ಬದಲಿಸಲು ಸಾಧ್ಯವಿಲ್ಲ. congress ಯಾವತ್ತೂ ಅಧಿಕಾರದ ಬಗ್ಗೆ ಯೋಚಿಸದೆ ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿ ಅವಿರತವಾಗಿ ಶ್ರಮಿಸಿದೆ. ಇನ್ನು ನಮಗೆಲ್ಲ ಮೂಲಭೂತ ಹಕ್ಕುಗಳನ್ನ ನೀಡಿರುವ ಸಂವಿಧಾನವೇ ಈ ದೇಶದ ಜೀವಾಳ. ಅದರಂತೆ ಸಂವಿಧಾನದ ರಕ್ಷಣೆ ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಮ್ಮ ಶ್ರೇಷ್ಠ ಸಂವಿಧಾನದ ಆಶಯಗಳನ್ನ ನಾವೆಲ್ಲರೂ ನಿಷ್ಠೆಯಿಂದ ಪಾಲಿಸೋಣ ಎಂದು ಹೇಳಿದರು.
Audio Jungle. Audio Jungle.